ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಶ್ರೀಮತಿ ಜಯಲಕ್ಷ್ಮಿ ಎಚ್ ಕೆ ಅವರು. ಮಗುವಿದ್ದಾಗ್ಲಿಂದಲೇ ಅತ್ಯಂತ ಪ್ರವೀಣರು. ಅಷ್ಟೇ ಅಲ್ಲ, ಬಹುಮುಖ ಪ್ರತಿಭೆ ಅಂತ, ಮಲ್ಟಿಫ್ಯಾಸೆಟೆಡ್ ಚೈಲ್ಡ್ ಅಂತ ಯುನೆಸ್ಕೋನಿಂದ ಒಂದು ಬಿರುದು ಪಡೆದಂಥವ್ರು. ಅದಲ್ಲದೆ ಇಡೀ ಕರ್ನಾಟಕಕ್ಕೆ ಪೋಷಣೆ ಅಂದ್ರೆ ಆಹಾರ ಮತ್ತು ಸಂಗೀತ ಇವೆರಡರಲ್ಲೂ ಕೂಡ ಸಂಶೋಧನೆ ಮಾಡಿದಂಥ ಪ್ರಥಮ ಮಹಿಳೆ ಅಂತ ನಾವು ಹೆಗ್ಗಳಿಕೆಯಿಂದ ಹೇಳ್ಬಹುದು. ಅವರು ತಮ್ಮದೇ ಆದಂಥ ಪ್ರಜ್ಞಾನಂ ವೇದಿಕೆ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ತೆಗೆದಿದ್ದಾರೆ. ಅದಲ್ಲದೆ ಸಾಮವೇದಗಳಲ್ಲಿ ಪ್ರವೀಣರಾದಂಥ ಅವರು ನಡೆದಾಡುವ ಒಂದು ವಿಶ್ವಕೋಶ ಅಂತ ಹೆಸರು ಪಡೆದಿದ್ದಾರೆ. ಇಂಥವರು ಇವತ್ತು ನಮಗೆ ಈ ಆತಂಕದ ಬಗ್ಗೆ, ಆತಂಕವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಂಗೀತದಲ್ಲಿ ಏನಾದ್ರೂ ಚಿಕಿತ್ಸೆ ಇದೆನಾ ಅಂತ ತಿಳಿಸ್ಕೊಡಕ್ ಬಂದಿದ್ದಾರೆ. ಬನ್ನಿ, ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಜಯಲಕ್ಷ್ಮಿ ಅವರೇ.
ಮೇಡಮ್ ನಮಸ್ಕಾರ. ತಮಗೆ, ಎಲ್ಲ ವೀಕ್ಷಕ ಬಂಧುಗಳಿಗೆ, ಸಾಧಕರಿಗೆ ನನ್ನ ವಿನಮ್ರ ಪೂರ್ವಕ ಪ್ರಣಾಮಗಳು.
ಇತ್ತೀಚೆಗೆ ಏನಾಗಿದೆ ಅಂದ್ರೆ ಲಕ್ಷ್ಮಿ ಜಯಲಕ್ಷ್ಮಿ ಅವರೇ, ನಾವು ಮಕ್ಕಳಾಗಿದ್ದಾಗ ಏನೂ ಚಿಂತೆ ಇಲ್ದೇನೆ ಆರಾಮಾಗಿ ಬದುಕು ನಡೆಯೋದು. ಮದ್ವೆ ಆದ್ಮೇಲೆ ಕಷ್ಟಗಳ ಸರ್ಮಾಲೆ ಬರೋದು ಅದು ಬೇರೆ. ಆದ್ರೆ ಮಕ್ಕಳಿದ್ದಾಗ ಚಿಂತೆ ಆತಂಕ ಇರ್ಲಿಲ್ಲ. ಈಗ ಮಕ್ಕಳಿಂದ ಮುದುಕರವರೆಗೂ ಎಲ್ಲರಿಗೂ ಆತಂಕ, ಆತಂಕ, ಆತಂಕ. ಯಾಕಂದ್ರೆ ಧಾವಂತದ ಬದುಕು ಆಗ್ಬಿಟ್ಟಿದೆ. ಹಾಗಾಗಿ ಈ ಆತಂಕವನ್ನ ಬರಕ್ಕೆ ಕಾರಣ ಏನು, ಯಾವ್ಯಾವ ತರದ್ದು ಆತಂಕಗಳು ಬರುತ್ತೆ, ಆ ಆತಂಕಗಳಿಗೆ ಏನಾದ್ರೂ ಚಿಕಿತ್ಸೆ ಸಂಗೀತದಲ್ಲಿ ಇದೆನಾ ಏನಂತ ದಯವಿಟ್ಟು ತಿಳಿಸ್ಕೊಡಿ.
ಖಂಡಿತ ಮೇಡಮ್. ಆತಂಕ ಅಥವಾ ಆಂಗ್ರೇಜಿ ಭಾಷೆ ಒಳಗೆ ಆಂಗ್ಸೈಟಿ ಅಂತ ನಾವೇನ್ ಕರಿತೇವೆ, ನಾನಾ ಕಾರಣಗಳಿಂದ ಬರುತ್ತವೆ.
ಹ್ಮ್ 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 ಹ್ಮ್
ಒಂದು ಭಾವನಾತ್ಮಕತೆಗೆ ಸಂಬಂಧಪಟ್ಟ ತೊಂದರೆಗಳಿಂದ, ಎಮೋಷನಲ್ ಡಿಸ್ಟರ್ಬೆನ್ಸಸ್.
ಹ್ಮ್ ಹ್ಮ್ ಹೌದು.
ಎರಡನೇದು ವಿಶ್ವಾಸದ ಕೊರತೆಯಿಂದ.
ಹ್ಮ್
ಮೂರನೇದು ಭಯದಿಂದ.
ಹ್ಮ್ ಹೌದು ಹೌದು.
ನಾಲ್ಕನೇದು ಮಕ್ಕಳಿಗೆ ಪ್ರೀತಿಯ ಕೊರತೆಯಿಂದ.
ಹ್ಮ್ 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 ಹೌದು.
ಪ್ರೀತಿ ಮತ್ತೆ ವಾತ್ಸಲ್ಯದ ಕೊರತೆ, ತಾಯಿಯ ವಾತ್ಸಲ್ಯದ ಕೊರತೆ ಅಥವಾ ತಂದೆ ತಾಯಿಯ ವಾತ್ಸಲ್ಯದ ಕೊರತೆ.
ಹ್ಮ್ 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 ಹ್ಮ್
ಹೀಗೆ ನಾನಾ ಕಾರಣಗಳುಂಟು. ಒಂದು ಆ ಜೆನೆಟಿಕಲಿ, ಈಗ ಅನುವಂಶೀಯಕವಾಗಿ ನಮಗೊಂದು ಆ ಕೆಲವೊಂದು ವಂಶವಾಹಿನಿಗಳು ಪ್ರ ನಮ್ಮ ಗರ್ಭಾವಸ್ಥೆಯಲ್ಲಿ ನಾವು ಕೆಲವು ಆತಂಕದ ಪರಿಸ್ಥಿತಿಗೆ ತಾಯಿ ಎಕ್ಸ್ಪೋಸ್ ಆದಾಗನು ಆ ಗರ್ಭಾವಸ್ಥೆಯೇ ಗರ್ಭಾವಸ್ಥೆಯಲ್ಲಿಯೇ ಆ ವಂಶವಾಹಿನಿಗಳು ಉದ್ರೇಕ ಆಗಿರ್ತದೆ, ಅಂದ್ರೆ ಎಕ್ಸ್ಪ್ರೆಸಿವ್ ಸ್ಟೇಟ್ ಅಲ್ಲಿ ಇರ್ತದೆ.
ಹ್ಮ್ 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 ಬಂದ್ಬಿಡುತ್ತೆ. ಹೌದು ಹೌದು.
ಈಗ ತುಂಬಾ ನ್ಯಾರೋ ಬೇಸ್ ಥಿಂಕಿಂಗ್, ತುಂಬಾ ಸಣ್ಣ ಮನಸ್ಸಿಂದ ವಿಚಾರ ಮಾಡಿ ಮಾಡಿ ಅದು ಅಕ್ಯುಮುಲೇಟ್ ಆಗಿ ಅದಕ್ಕೆ ಉತ್ತರ ಸಿಗದೆ ಅದಕ್ಕೂ ಒಂದು ಆತಂಕ ಬರ್ತದೆ.
ಹ್ಮ್ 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 ಸರಿ ಹ್ಮ್
ಮತ್ತೆ ಅದು ಎನ್ ಅದಕ್ಕೆ ಮತ್ತೆ ಎಂಡಾರ್ಫಿನ್ ಕೊರತೆಗಳಿಗೆ ಡೈರೆಕ್ಟ್ ಆಗಿ ಸಂಬಂಧ ಉಂಟು.
ಹ್ಮ್
ಹಾಗೆಯೇ ಅನುವಂಶೀಕವಾಗಿ ನಮ್ಗೆ ಕೆಲವು ಮಕ್ಕಳಿಗೆ ಈಗ ನರ ಪ್ರೇಕ್ಷಕಗಳಲ್ಲಿ ಆ ಏನು ನಾವು ಈ ಮಿಂಚಂಚುಗಳ ಒಂದು ಜೋಡಣೆ ಅಥವಾ ಅದಕ್ಕೆ ಒಂದು ಸಾಗುವ ದಾರಿ ಇರ್ತದೆ, ಅದು ಏರುಪೇರಾದ್ರೂ ಸಹ ಆತಂಕ ಬೇರೆ ಮಕ್ಕಳಿಗೆನೆ ಹೆಚ್ಚಿನ ರೀತಿಯಲ್ಲಿ ಬರ್ತದೆ.
ಹ್ಮ್ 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 ಹ್ಮ್
ಒಂದು ಸಣ್ಣ ಕಾರಣ ಇದ್ರೆ ಸಾಕು. ಕೆಲವೊಂದಕ್ಕೆ ದೀರ್ಘ ಕಾರಣ, ಕೆಲವರಿಗೆ ಒಂದು ಸ್ಪಾಟ್ ಚಿಕ್ಕ ಕಾರಣಗಳು ಅಥವಾ ಒಂದು ಟ್ರಿಗರ್ ಆನ್ ಫ್ಯಾಕ್ಟರ್ ಅಂತ ನಾವು ಹೇಳ್ಬೋದು.
ಹೌದು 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 ಇದಕ್ಕೆ ಇದಕ್ಕೆ ಯಾಕೆ ನಾನು ಒಪ್ತೀನಿ ಅಂದ್ರೆ, ಕೆಲವು ಕುಟುಂಬಗಳಲ್ಲಿ ನೋಡಿ ಎಲ್ರು ಆತಂಕ ಪಡೋರೇ ಇರ್ತಾರೆ, ಇಡೀ ಕುಟುಂಬದವರು ಆತಂಕ ಪಡೋದು, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ರು.
ಅದು ವಿಪರೀತವಾಗಿ ಹೌದು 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 ಮೇಡಮ್, ಹೌದು
ಇನ್ನು ಕೆಲವರಲ್ಲಿ ಆರಾಮಾಗಿರ್ತಾರೆ, ಆಕಾಶ ಕಳಚಿ ಬಿದ್ರು ಅವ್ರಿಗೇನೂ ಇಲ್ಲ ಚಿಂತೆ ಅನ್ನೋದು, ಅಂದ್ರೆ ನಿರ್ಭೀತರಾಗಿರ್ತಾರೆ.
ಹೌದು
ಸೊ ಹಾಗಾಗಿ ಅನುವಂಶಿಕವಾಗಿ ಕೂಡ ಇರುತ್ತೆ ಅನ್ನೋದಕ್ಕೆ ಇದೊಂದು ಪುರಾವೆ. ಹಾ ಹೇಳಿ.
ಖಂಡಿತ ಮೇಡಮ್.
ಹ್ಮ್
ಈ ಎಲ್ಲ ಅನುವಂಶಿಕವಾಗಿ ಈ ವಂಶವಾಹಿನಿಗಳು ಅದು ಟ್ರಿಗರ್ ಆನ್ ಆಗ್ಬಾರ್ದು.
ಹ್ಮ್
ಅದಕ್ಕೆ ಗರ್ಭ ಸಂಸ್ಕಾರಗಳಲ್ಲಿ ಇಂತಿಂತ ತಿಂಗಳಲ್ಲಿ, ಮೊದಲ ತಿಂಗಳಲ್ಲಿ ಈ ರಾಗ, ಎರಡನೇ ತಿಂಗಳಲ್ಲಿ ಈ ರಾಗ, ಮೂರನೇ ತಿಂಗಳಲ್ಲಿ ಈ ರಾಗ, ಈ ತರದ ಆಹಾರ ಕ್ರಮ, ಈ ತರದ ಒಂದು ಬೀಜ ಮಂತ್ರ ಅನ್ನುವಂತಹ ಮೂಲ ವಿಷಯಗಳು ನಮ್ಮ ವೇದ ಪರಂಪರೆಗಳಲ್ಲಿ ಉಂಟು.
ಹ್ಮ್ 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 ಆ ಹ್ಮ್ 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 ಹಾ ಹಾ ಹಾ
ಈ ನಿಟ್ಟಿನಲ್ಲಿ ದೈವಾನುಗ್ರಹದಿಂದ, ಹಿರಿಯರ ಆಶೀರ್ವಾದದಿಂದ, ತಂದೆ ತಾಯಿಗಳ ಆಶೀರ್ವಾದದಿಂದ ನಾನು ಸಾವಿರಾರು ಸಾಧಕರಿಗೆ ನಾನು ಗರ್ಭ ಸಂಸ್ಕಾರಗಳನ್ನು ಕೊಟ್ಟಿದ್ದೇನೆ.
ಹ್ಮ್ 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 ಹಾ ಹಾ ಹಾ
ಆ ಫ್ಯಾಕ್ಟರ್ಸ್ ಕೊಟ್ಟಾಗ ಇವು ಎಕ್ಸ್ಪ್ರೆಸ್ ಆಗಲ್ಲ. ಈಗಿನ ಆತಂಕದ ಬದುಕಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ಬೇಕಾದ್ರೆ ಈ ವಿಷಯದ ಒಂದು ಆ, ಕಡೆ ಗಮನ ಇರಲ್ಲ.
ಹೌದು. ಹ್ಮ್ ಹ್ಮ್
ಅವಾಗ ನ್ಯಾಚುರಲಿ ಗರ್ಭದಲ್ಲಿ ಇದ್ದ ಮಗುಗೆ ಯಾವುದೇ ಒಂದು ವಂಶವಾಹಿನಿ ಯಾವುದೇ ಒಂದು ಸಮಯದಲ್ಲಿ ಯಾವುದೇ ವಿಷಯಕ್ಕೆ ಎಕ್ಸ್ಪ್ರೆಸ್ ಆಗುವ ಸಾಧ್ಯತೆ ಇರ್ತದೆ.
ಹ್ಮ್ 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 ಹ್ಮ್
ಈಗ ಒಂದನೇ ತಿಂಗಳ ಗರ್ಭಾವಸ್ಥೆಯಲ್ಲಿ ಹೆಚ್ಚು ಅಂದ್ರೆ ನಾವು ಯಾವಾಗ ಯಾವ ತಿಂಗಳಲ್ಲಿ ಕನ್ಸೀವ್ ಆಗ್ತೇವೆ, ಗರ್ಭಾಂಕುರ ಆಗುವ ತಿಂಗಳಲ್ಲಿ ಒಬ್ಬ ಗಂಡ ಹೆಂಡತಿ ಸ್ಟ್ರೆಸ್ ಅಲ್ಲಿದ್ರೆ ಖಂಡಿತ ಭಾವನಾತ್ಮಕವಾಗಿ ಅದು ಡಿಸ್ಟರ್ಬೆನ್ಸಸ್ ಇರತ್ತೆ.
ಹೌದು ಹೌದು ಹ್ಮ್ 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 ಹ್ಮ್
ಅದು ಮಗುವಿಗೆ ಭಾವನಾತ್ಮಕವಾದ ವಿಷಯ ಏರುಪೇರಾದ್ರೆ ಅವಾಗ ಆತಂಕ ಬರ್ತದೆ.
ಹ್ಮ್ ಹ್ಮ್ ಹಾ ಯಾವುದು?
ಅದಕ್ಕೆ ಒಂದು ರಾಗ ಉಂಟು. ಈಗ ಭಾವನಾತ್ಮಕತೆ ಏರುಪೇರಾದ್ರೆ ನಾವು ವಿಪರೀತವಾಗಿ ಆ ನಿಷಾದ ಪ್ರಧಾನ ರಾಗ ಕೊಡ್ತೇವೆ.
ಹಾ ಹ್ಮ್
ಅದು ಯಾವುದಪ್ಪ ಅಂದ್ರೆ ಬೃಂದಾವನ ಸಾರಂಗಿ ರಾಗ ಅಥವಾ ಮಧ್ಯಮಾವತಿ ರಾಗ.
ಹಾ ಹಾ ಹ್ಮ್ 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 ಹ್ಮ್
ಸನಿ ಬ ಮರೆ ಮರೆ ಸನಿ ಸರಿ ಮರೆ ಸನಿ ಬನಿ ಸರಿ ಮರೆ ಸ ಸ.
ಹ್ಮ್
ಪುರಾಣದಲ ಚಕ್ಕಿರಾಲು ಮಾಕುನಿ ಪುರಾಜೇಸಿ ಬ್ರೋಚೋ ರಾಜಧರಿ
ಹ್ಮ್
ವಿನಾಯಕುನಿ ಬಲಿ ನಿನ್ನು ವಿನಾವೆಲ್ ಪುರೆವ ರಮ್ಮ. ಇದೊಂದು ಕೀರ್ತನೆ. ಹಾಗೆ ಹೆಜ್ಜೆ ಮೇಲೊಂದ್ ಹೆಜ್ಜೆ ನಿಕ್ಕುತ ಗೆಜೆಯ ಕಾಲ್ಗಳ ನಾದವ ದೋರುತ.
ಹಾ, ಅದ್ಭುತ. ಹೆಜ್ಜೆಯ ನಿಕ್ಕುತ್ತ ಕೆಂಗನದ
ಇದು ಕನ್ನಡದಲ್ಲಿ ನಮ್ಮ ಪುರಂದರದಾಸರು ಮಾಡಿದ ಕೃತಿ.
ಹ್ಮ್ ಹ್ಮ್ ಹ್ಮ್.
ಹಾಗೇನೆ ಆ ಎಂದರೋ
ಓ ಮಹಾ
ಮಹಾನುಭಾವೋಲು, ಇದು ಶ್ರೀರಾಗದಲ್ಲಿದೆ.
ಹಾ ಹ್ಮ್
ಇವೆಲ್ಲವೂ ಎಮೋಷನಲ್ ಡಿಸ್ಟರ್ಬೆನ್ಸ್ ಇರುತ್ತೆ.
ಹ್ಮ್
ಇನ್ನೂ ಎಕ್ಸ್ಪ್ರೆಸ್ ಆಗ್ಲಿಲ್ಲ ಅಂದ್ರೆ ಕೆಲವು ರಾಗಗಳಿದೆ.
ನಿಮ್ಮ ತಲೆ ಕಟ್ಟಾಗ್ತಾ ಇದೆ, ಸ್ವಲ್ಪ ಹಿಂದೆ ಹೋಗಿ. ಹಾ, ಓಕೆ, ಹಾ ಹೇಳಿ.
ಹಾ,
ಹಾ
ಈಗ ಇದು ಒಂದು. ಹಾಗೆಯೇ ಅದು ಇನ್ನೂ ತತ್ಕ್ಷಣ ಹೊರಗಡೆ ಬರ್ಲಿಕ್ಕೆ ಕೆಲವು ಕೆಲವು ರಾಗಗಳಿದೆ, ಹಂಸಾನಂದಿ, ವಲಚಿ ಎಲ್ಲ.
ಹ್ಮ್ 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 ಹ್ಮ್
ಅದ್ರಲ್ಲಿ ಶಿವ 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 ಎಂದೊಮ್ಮೆ ಶಿವನ ಪೂಜಿಸಿ ಶಿವನಾಗು ಮನವೇ.
ಹ್ಮ್ ಹ್ಮ್
ನೋಡಿ ಇಲ್ಲಿ, ಲಿಂಗವೇ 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 ಪರಾಕಾಷ್ಠೆಗೆ ಹೋಗ್ಬೋದು ಈ ಹಂಸನಂದಿ ರಾಗದಲ್ಲಿ.
ಹ್ಮ್ ಹ್ಮ್
ವೇದಂ ಅಣು ಅಣುನಾದಮೋ ರಾವಣ ಪ್ರಾಲ ವೇದ ವಿನೋದ. ನಮ್ಮ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡಿರೋದು.
ಹೌದು ಹೌದು ಹೌದು.
ರ ರಾ ರ ರಾ ಹಂಸ ರಾಗಲೇ. ಹೀಗೆ ಈ ತರ ಹೀ- ಹೀಗೆ ನೋಡಿ ನಮ್ಮಲ್ಲಿ ಇದು ನಾನು ಇನ್ನು ವೈಜ್ಞಾನಿಕವಾಗಿ ಅದಕ್ಕೆ ಕಾರ್ಲೇಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಈಗ ನಕ್ಷತ್ರಗಳಿಗೆ ಮತ್ತೆ ಆಂಗ್ಸೈಟಿಗೆ ಸಂಬಂಧ ಉಂಟಾ ಅಂತ. ಈ ವಿಶೇಷವಾಗಿ ಈ ನರವ್ಯೂಹಗಳಿಗೆ ಸಂಬಂಧಪಟ್ಟ ಈ ಒಂದು ಟ್ರಿಗರ್ ಆನ್ ಹೆಚ್ಚಾಗಿ ಭರಣಿ ನಕ್ಷತ್ರದವರಿಗೆ, ಆಶ್ಲೇಷ ನಕ್ಷತ್ರದವರಿಗೆ, ಪುಷ್ಯ ನಕ್ಷತ್ರದವರಿಗೆ ಜಾಸ್ತಿ ಇರ್ತದೆ.
ಹ್ಮ್ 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 ಹ್ಮ್
ಅವರಿಗೆ ನಾನು ಹೆಚ್ಚಾಗಿ ಅದು ಇವರಿಗೆ ಅದು ಅದು ಮತ್ತೆ ಹೆಚ್ಚು ಟೆಕ್ನಿಕಲ್ ಪಾರ್ಟ್ ಬರುತ್ತೆ. ವಿಪರೀತವಾಗಿ ಇವರಿಗೆ ನಾನು ಷಡ್ಜ ಪ್ರಧಾನ ರಾಗ ಕೊಡ್ತೇನೆ. ಷಡ್ಜ ಪ್ರಧಾನ ರಾಗ ಕೊಟ್ಟಾಗ
ಹ್ಮ್ ಹ್ಮ್
ಅವರಿಗೆ ಪೃಥ್ವಿ ತತ್ವ, ನಮ್ಮ ದೇಹದಲ್ಲಿ ಇರುವಂತಹ ಪಂಚ ಮಹಾಭೂತಗಳು, ಪೃಥ್ವಿ ಕಡಿಮೆ ಇರ್ತದೆ ಇವರಿಗೆ.
ಹ್ಮ್. ಭೂತಗಳಲ್ಲೇ. ಹ್ಮ್ ಹ್ಮ್
ಸ ಓನ್ಲಿ ಷಡ್ಜ ಸ
ಹ್ಮ್ ಹ್ಮ್
ವಿತ್ ಶೂನ್ಯ ಮುದ್ರ ಅಥವಾ ಪೃಥ್ವಿ ಮುದ್ರದಲ್ಲಿ ನಾವು ಬರೇ ಷಡ್ಜ, ಸಾ ಅಂದ್ರೆ ಷಡ್ಜ ಅಂತ ಕರಿತೇವೆ.
ಹ್ಮ್ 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 ಹಾ
ಈ ಸ್ವರವನ್ನೇ ಹೇಳ್ಬೋದು ಅವರು. ಇಲ್ಲ ಷಡ್ಜ ಪ್ರಧಾನ ರಾಗಗಳಿರುತ್ತವೆ.
ಹ್ಮ್ ಹ್ಮ್
ಲೈಕ್ ಏನೋ ಎಲ್ಲಾ ರಾಗಗಳಲ್ಲೂ ಷಡ್ಜ ಇರುತ್ತೆ. ಈಗ ಮಾಯಮಾಳ ಬಗುಳ, ಪೂರ್ವಿ, ಮೇಚ ಕಲ್ಯಾಣಿ, ಶ್ರೀರಂಜಿನಿ, ಎಲ್ಲಾ ರಾಗಗಳ, ಮೋಹನ ಕಲ್ಯಾಣಿ, ಏನೇ ಷಡ್ಜ ವಿಪರೀತವಾಗಿ ಪೃಥ್ವಿ ತತ್ವ ಇರುವ ರಾಗಗಳನ್ನ ನಾವು ಬೆಳಗ್ಗೆ ಒಂಬತ್ತರ ಒಳಗೆ ಕೇಳಬೇಕು.
ಹ್ಮ್ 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 ಹ್ಮ್
ಇದಕ್ಕೆ ಒಂದು ಟೈಮಿಂಗ್ಸ್ ಇರುತ್ತೆ.
ಹ್ಮ್ ಅಂದ್ರೆ ಅವರು ಕೆಲ್ಸಕ್ಕೆ ಹೋಗುವಾಗ ರೇಡಿಯೋ ಹಾಕೊಂಡು ಅಲ್ಲಿ ಕ್ಯಾಸೆಟ್ ಹಾಕೊಂಡು ಕೇಳ್ಕೊಂಡು ಹೋಗ್ಬೋದು.
ಸರ್ ಖಂಡಿತ ಕೇಳಬಹುದು,
ಯಾಕಂತಂದ್ರೆ ಇದು ಸಂಗೀತ ಅಂದ್ರೆ ತಾವೇ ಹಾಡ್ಬೇಕಂತ ಏನಿಲ್ಲ, ಇನ್ನೊಬ್ರು ಹಾಡಿದ್ದನ್ನು ಕೇಳ್ಬೋದಲ್ವಾ?
ಖಂಡಿತ
ಯಾಕಂದ್ರೆ ಎಲ್ರೂ ನಿಮ್ ಹಾಗೆ ಹಾಡಕ್ಕಾಗೋದಿಲ್ಲ.
ಹೌದು,
ಈಗ ನಂತರ ಇರೋರು ಇರ್ತಾರೆ, ಬಾತ್ರೂಮ್ ಅಲ್ಲಿ ಹಾಡೋರು ಇರ್ತಾರೆ.
ಖಂಡಿತ
ಹಾಗಾಗಿ ಅವರೇ ಹಾಡ್ಬೇಕು ಅಂತ ಅಲ್ಲ ಅಲ್ವಾ? ಏನಂತೀರಾ?
ಖಂಡಿತ ಮೇಡಮ್. ಅದಕ್ಕೆ ಪ್ಯಾಸಿವ್ ಮೋಡ್ ಅಂತ ನಾವು ಕರಿತೇವೆ.
ಹಾ.
ನಾನ್ ಹಾಡುವಂಥದ್ದು ಆಕ್ಟಿವ್ ಮೋಡ್. ಯಾಕಂದ್ರೆ ನಾನು ಎಲ್ ಈ ವಿಷಯನ ಅಭ್ಯಾಸ ಮಾಡಿದೀನಿ, ಹಾಡ್ಲಿಕ್ಕೆ ಬರತ್ತೆ. ಇಲ್ಲ ಅಂತಂದ್ರು ಸಹ ನಾವು ಕೇಳೋದ್ರಿಂದನೂ ಸಹ ನಮ್ಮ ಶ್ರವಣೇಂದ್ರಿಯಕ್ಕೆ ಸಂಬಂಧಪಟ್ಟ ನರವ್ಯೂಹ ವ್ಯವಸ್ಥೆಯ ಮುಖೇನ ನಮ್ಮ amygdala centre of the brain ಏನಂತ ಕರಿತೇವೆ, ಅದು ಉತ್ತೇಜನ ಆಗ್ತದೆ, ಉದ್ರೇಕ ಆಗುದಿಲ್ಲ.
ಹ್ಮ್ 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 ಹಾ ಹಾ
ಹೀಗೆ ಒಂದು ಭಾವನಾತ್ಮಕತೆಗೆ ಸಂಬಂಧಪಟ್ಟ ಟ್ರಿಗರ್ ಆನ್ಗೆ ಇದು ರಾಗ. ಈಗ ಸಪೋಸ್ ಫಿಯರ್,
ಹ್ಮ್ ಹ್ಮ್ ಹ್ಮ್
ಈಗ ನಾವು ಆತಂಕ ಭಯದಿಂದನೂ ಬರಬಹುದು.
ಹ್ಮ್ ಹೌದು, ಅಯ್ಯೋ ಏನಾಗುತ್ತೋ ಏನು ಅಂತ ಎದುರುಗಡೆಗೆ ಮ- ಸಮಸ್ಯೆ ನೋಡ್ಬಿಟ್ಟು ಆ ಭಯ ಪಡೋದು ಇರುತ್ತೆ.
ಆ ಹಾ ಆ
ಹೌದು.
ಆ ಭಯ ಇದ್ದಾಗ ಅದಕ್ಕೆ ಬೇರೆ ರಾಗ ಉಂಟು.
ಹ್ಮ್ ಹ್ಮ್
ಭಯ ಯಾವ ರಾಗ ಅಂದ್ರೆ ಹಂಸಧ್ವನಿ ಅಥವಾ ಶಂಕರಾಭರಣ.
ಹಂಸಧ್ವನಿ, ಓಕೆ, ಶಂಕರಾಭರಣ, ಓಕೆ.
ಹ್ಮ್ ಸರಿ ಗ ಮ ಪದ ನಿ ಸ ನಿ ದ ಪ ಮ ಗ ರೇ ಸ ಸ ಓಂಕಾರನಾದ ಅನುಸಂಧಾನ ಮೌಗಾನವೇ ಶಂಕರಾಭರಣ ಸಾ ನಿ ದ ನಿ ಪ ಮ ಪ ಮ ಗ ಮ ಪಾದ ನಿ ಪಾದ ನಿ ಸರಿ ಸ ನಿ ದ ಪದ ನಿ.
ಓ
ಇದು ಶಂಕರಾಭರಣ, ಧೀರ ಶಂಕರಾಭರಣ ಅಂತಾರೆ.
ಹಾ ಹ್ಮ್ ಅಂದ್ರೆ ಧೈರ್ಯವಂತದ್ದಾಗಿರಕ್ಕೆ.
ಯಾಕೆ ಧೀರ ಶಂಕರಾಭರಣ? ಆ ಆದ ಕಾರಣ ನಮ್ಮ ರಾಷ್ಟ್ರಗೀತೆಯು ಸಹ ಅದೇ ಒಂದು ಸ್ವರಗಳಲ್ಲಿ ಬಂದಿದೆ.
ಹಾ ಹ್ಮ್
ಸರಿ ಗ ಗ ಗ ಗ ಗ ಗ ಗ ಗ ಗ ರಿ ಗ ಮ ಗ ಗ ಗ ರಿ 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 ಸ.
ಬಂದಿದೆ. ಹಾ
ಅದಕ್ಕೆ ನಮ್ಮ ಯೋಧರು ಅದನ್ನ ಕೇಳಿದ ತಕ್ಷಣ ಭಯ ಹೊರಟೋಗ್ಬಿಡತ್ತೆ.
ಧೈರ್ಯ ಧೈರ್ಯ ಬರುತ್ತೆ. ಹ್ಮ್
ಆದ ಕಾರಣ ಹಂಸಧ್ವನಿ ರಾಗವನ್ನ ಯಾವುದೇ ಕಾರ್ಯಕ್ರಮಗಳಿಗಿನ್ನ ಮುಂಚೆ ಪ್ರಾರ್ಥನಾ ಸಮಯದಲ್ಲಿ ಇದನ್ನ ನಮ್ಮ ಸಂಗೀತ ನಿರ್ದೇಶಕರಾಗ್ಲಿ ಅಥವಾ ನಾವೆಲ್ಲ musicians, I am also music director, so ನಾವು ಹಂಸಧ್ವನಿಯನ್ನು ಹೇಳ್ತೇವೆ.
ಹ್ಮ್ ಹ್ಮ್ hmm ಹ್ಮ್
ಸರಿ ಗ ಪನಿ ಸರಿ ಸರಿ ಬ ಗ ರೇ ಸ ಸ ಗ ಪ ಗ ರೇ ಸ ಸ ಪ ನಿ ರಿ ಗ ರಿ ನಿ ರಿ ನಿ ಪ ಪ ಪ ನಿ ಸ ಸ.
ಹ್ಮ್ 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 ಹ್ಮ್
ಗಜವದನ ಬೇಡು ಗೌರಿ ತನಯ
ಗೊತ್ತ
ಆ ತರ.
ತುಂಬಾ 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 ಧನ್ಯವಾದಗಳು ಜಯಲಕ್ಷ್ಮಿ ಅವರೇ. ಅಂದ್ರೆ ಗರ್ಭಾವಸ್ಥೆಯಲ್ಲಿ ಇರುವಂತ ಭ್ರೂಣದಿಂದ ಹಿಡ್ಕೊಂಡು ಮುದುಕರವರೆಗೂ ಯಾವುದೇ ತರದ ಆತಂಕ ಆದ್ರೆ, ಆಂಗ್ಸೈಟಿ ಬಂದ್ರೆ, ಈ ಆಂಟಿ ಆಂಗ್ಸೈಟಿ ಪಿಲ್ಸ್ ತಗೊಂಡು ಅದಕ್ಕೆ ಅಡಿಕ್ಟ್ ಆಗೋದ್ರ ಬದಲು ಸಂಗೀತವನ್ನ ಕೇಳಿ ಅಂತ ಹೇಳ್ತಾ ಇದ್ದೀರಿ. ಹಾಗಾಗಿ ನಮ್ಮ ಶ್ರೋತೃಗಳು ನಿಮ್ಮ ಕಿವಿ ಮಾತನ್ನ ತಿಳ್ಕೊಂಡು ತಮ್ಮ ಬದುಕನ್ನ ಉತ್ತಮ ಮಾಡ್ಕೊಳ್ತಾರೆ ಅಂತ ಅನ್ಕೊಂಡಿದೀನಿ. ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ಖಂಡಿತ ಮೇಡಮ್. ಈಗ ನೋಡಿ, ಆ ಭಯಕ್ಕೆ ಒಂದು ರಾಗ ಇದ್ರೆ ಅದಕ್ಕೆ ಆತಂಕಕ್ಕೆ ಯಾವ ಮೂಲ ಅಂತ ಕಂಡು ಹಿಡಿದು ಕಸ್ಟಮೈಸ್ ಮಾಡಿ ನಮ್ಮ ಮಹರ್ಷಿ ವಿಜ್ಞಾನಿಗಳು ಆ ರಾಗಗಳನ್ನ ಕೊಟ್ಟಿದ್ದಾರೆ.
ಹ್ಮ್ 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 ಓಕೆ ಓಕೆ
ಅದು ಉತ್ಥಾನ ಆಗಬೇಕಷ್ಟೇ. ಆ ವಿಷಯದಲ್ಲಿ ನಾನು ವೈಜ್ಞಾನಿಕ ವೈಜ್ಞಾನಿಕವಾಗಿ ಹೇಗೆ ವರ್ಕ್ ಆಗ್ತದೆ ಮತ್ತೆ ಅದರ ಮೂಲ ಹೇಗಿದೆ ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ
ನನಗೆ ಅಮೋಘವಾದ ಫಲಿತಾಂಶ ಖಂಡಿತ ಬಂದಿದೆ.
ಹ್ಮ್
ಈ ಒಂದು ಪ್ರಕ್ರಿಯೆಯಲ್ಲಿ ತಾವು ಸಹ ನನ್ನನ್ನ ಇಂಟರ್ವ್ಯೂ ಮಾಡಿ ಈ ವಿಷಯವನ್ನ ವೀಕ್ಷಕ ಬಂಧುಗಳಿಗೆ, ಸಾಧಕರಿಗೆ, ಜನಮಾನಸಕ್ಕೆ ಕೊಡ್ತಾ ಇರುವಂತದ್ದು ಅತ್ಯಂತ ಶುಭದಾಯಕವಾದ ಸತ್ಪ್ರಯತ್ನ ಇದು.
ತುಂಬಾ ತುಂಬಾ ಧನ್ಯವಾದಗಳು. ಹ್ಮ್
ಇದ ಈ ಪ್ರಕ್ರಿಯೆಯಲ್ಲಿ ನನ್ನ ಇಂಟರ್ವ್ಯೂ ಮಾಡೋದಕ್ಕೆ ತಮಗೆ ಇದನ್ನ ಇದಕ್ಕೆ ನನಗೆ ಆಶೀರ್ವಾದ ಕೊಡುವುದಕ್ಕೆ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು, ಧನ್ಯವಾದಗಳು. ನಿಮಗೂ ಧನ್ಯವಾದಗಳು. ಓಕೆ, ನಮಸ್ಕಾರ.